ಸಂವಿಧಾನ ವಿರೋಧಿ ಹಾಗೂ ಜನ ವಿರೋಧಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ಮೇ ಏಳರಂದು ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಂವಿಧಾನ ಉಳಿಸಿ ಅಭಿಯಾನ ಆಯೋಜಿಸಲಾಗಿದೆ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ತಿಳಿಸಿದರು. ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅಧಿಕಾರಕ್ಕೆ ಬರುವ ಮುಂಚೆ ಅಚ್ಚೇ ದಿನ್ ಆಯೇಗಾ ಎಂದು ಸುಳ್ಳು ಆಶ್ವಾಸನೆಯನ್ನು ನೀಡಿ ಅಧಿಕಾರಕ್ಕೆ ಬಂದ ಕೇಂದ್ರ ಸರ್ಕಾರ ನಂತರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ಏರಿಕೆ ಮಾಡಿದ್ದರಿಂದ ಜನತೆ ತತ್ತರಿಸಿ ಹೋಗಿದ್ದಾರೆ. ಮೋದಿ ಸರ್ಕಾರ ದಿನಬಳಕೆ ವಸ್ತುಗಳ ಮೇಲೆ ಸಹ ಜಿಎಸ್ಟಿ ಹಾಕಿದೆ. ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದ ಅವಧಿಯಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ ನಾಲ್ಕುನೂರ ಐವತ್ತು ರೂಪಾಯಿ ಇತ್ತು, ಈಗ ಒಂಬೈನೂರು ಆಗಿದೆ. ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಇಪ್ಪತ್ತಾರು ಸಾವಿರ ಇತ್ತು, ಈಗ ಒಂದು ಲಕ್ಷ ರೂಪಾಯಿ ಆಗಿದೆ. ಈ ದುಬಾರಿ ಬೆಲೆಯ ಬಗ್ಗೆ ಯಾವ ಬಿಜೆಪಿ ನಾಯಕರು ಚಕಾರ ಎತ್ತುತ್ತಿಲ್ಲವೆಂದರು.
ಆಡಳಿತ ನಡೆಸುತ್ತಿರುವಂಥ ಬಿ ಜೆ ಪಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂತು, ಅಂದಿನಿಂದ ಇವತ್ತಿನವರೆಗೆ ಸುಮಾರು ಹನ್ನೊಂದೂವರೆ ವರ್ಷಗಳ ಅವಧಿಯಲ್ಲಿ ಪ್ರತಿ ಚುನಾವಣೆಯಲ್ಲಿ ಪ್ರತಿ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಜನರ ಮತದಾರರ ಮತವನ್ನು ಸೆಳೀಲಿಕ್ಕೆ ಸಾಕಷ್ಟು ಸುಳ್ಳುಗಳನ್ನು ಹೇಳಿ ಜನರನ್ನು ಮೋಸ ಮಾಡಿ ಅಧಿಕಾರಕ್ಕೆ ಬಂದಿರುವಂಥದ್ದು ಇವತ್ತು ಭಾಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ವಿಶೇಷವಾಗಿ ಜನರಿಗೆ ಹೊರೆಯಾಗುವಂಥ, ಜನರ ಬದುಕು ಭಾಳ ಕಷ್ಟಕರವಾಗುವಂಥ ನಿರ್ಣಯಗಳನ್ನು ಇವತ್ತು ಬಿ ಜೆ ಪಿ ಮತ್ತು ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದೆ. ಅವತ್ತೇನು ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿ ಇದ್ದ ಇದ್ದಂಥ ಸಂದರ್ಭದಲ್ಲಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಏನಿತ್ತು, ಇವತ್ತು ಏನಾಗಿದೆ? ಅವತ್ತಿನ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ತೈಲ ಬೆಲೆ ಬೆಲೆ ನೂರ ಇಪ್ಪತ್ತರಿಂದ ನೂರ ನಲವತ್ತರವರೆಗೆ ಕೂಡ ಹೋಗಿತ್ತು. ಆಗ ನಮ್ಮ ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ನಾವು ನಿಯಂತ್ರಣದಲ್ಲಿಟ್ಟಿದ್ದೀವಿ. ಪೆಟ್ರೋಲ್ ಬೆಲೆ ಅತಿ ಹೆಚ್ಚು ಅಂತಂದರೆ ಎಪ್ಪತ್ತ್ಮೂರು ರೂಪಾಯಿವರೆಗೂ ಪೆಟ್ರೋಲ್ ಬೆಲೆ ಇತ್ತು, ಐವತ್ತೈದು ರೂಪಾಯಿವರೆಗೆ ಡೀಸೆಲ್ ಬೆಲೆ ಇತ್ತು. ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಇವತ್ತು ಅರವತ್ತು ಎಂಬತ್ತು ರೂಪಾಯಿಗೆ ಬಂದಿದೆ, ಇವತ್ತು ಎಂಬತ್ತು ಡಾಲರ್ಗೆ. ಆದರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇವತ್ತು ಏನಾಗಿದೆ? ಇವತ್ತು ನೂರ ಎರಡು ರೂಪಾಯಿ ಪೆಟ್ರೋಲ್ ಬೆಲೆ, ತೊಂಬತ್ತೈದು ರೂಪಾಯಿ ತೊಂಬತ್ತು ರೂಪಾಯಿ ಡೀಸೆಲ್ ಬೆಲೆ ಆಗಿದೆ, ತೊಂಬತ್ತೇಳು. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ
ಬಿಜೆಪಿ ಮತ್ತು ಮೋದಿ ಅವರ ಕುತಂತ್ರದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ರಾಜ್ಯಾದ್ಯಂತ ಪ್ರತಿಭಟನಾ ಸಮಾವೇಶಗಳನ್ನು ವಿಭಾಗ ಮಟ್ಟದಲ್ಲಿ ನಡೆಸಲಾಗುತ್ತಿದೆ. ಅದರಂಗವಾಗಿ ಕಲ್ಯಾಣ ಕರ್ನಾಟಕದ ಪ್ರತಿಭಟನಾ ಸಮಾವೇಶವನ್ನು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಮೇ ಏಳರಂದು ಆಯೋಜಿಸಲಾಗಿದ್ದು, ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಮಂತ್ರಿಗಳು, ಸಂಸದರು, ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲೆಗಳ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಎಂದರು.
ಅವ್ರದ್ದೇ ಒಪ್ಪಿಗೆ ಪಡಿಬೇಕಾಗಿದೆ. ಅವರು ಬರುವಂಥ ಎಲ್ಲ ಸೂಚನೆಗಳಿವೆ. ಕೊನೆ ಗಳಿಗೆಯಲ್ಲಿ ಅವ್ರು ಬೇರೆ ಕಾರ್ಯಕ್ರಮ ಇತ್ತು ಈ ಮುಂಚೆ. ಅವರು ಒಂದು ಎರಡು ಮೂರು ಸಲ ನಮಗೆ ಹೇಳಿದರು, ಹತ್ತನೇ ತಾರೀಕು ಮಾಡಿದ್ರೆ ಅನುಕೂಲ ಆಗ್ತದೆ ನೋಡ್ರಿ ಅಂತ ಹೇಳಿದ್ರೆ, ಹತ್ತನೇ ತಾರೀಕು ಮದುವೆಗಳಿರೋದ್ರಿಂದ ಕಷ್ಟ ಸರ್ ಅಂದರೆ, ಆಯಿತು ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ ಸೆವೆಂತ್ಗೆ ಬರಲಿಕ್ಕೆ ಅನ್ನುವಂಥ ಮಾತನ್ನು ಹೇಳಿದರು. ಸೊ ಸೆವೆಂತ್ಗೆ ಬರ್ತಾರೆ ಎನ್ನುವಂಥ ನಮಗೆ ಭರವಸೆ ಇದೆ. ಅನಿವಾರ್ಯ ಕಾರಣಗಳಿಂದ ಬರ್ಲಿಕ್ಕೆ ಆಗಲಿಲ್ಲ ಅಂತಂದರೆ ನಾವು ಏನು ನಮ್ಮ ಸಿ ಎಂ ಬರ್ತಾರೆ, ಬೇರೆಯವರು ಇರ್ತಾರೆ, ನಮ್ಮ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಬರ್ತಾರೆ. ಆಮೇಲೆ ನೀವು ಹೇಳಿದಂಗೆ ಮಂತ್ರಿಗಳು ಇನ್ನೊಂದು ಪ್ರೆಸ್ ಮೀಟ್ ಮಾಡಿದ್ರು. ಯಾವುದೇ ಸರ್ಕಾರದ ಪ್ರತಿನಿಧಿಯಾಗಿ, ಒಬ್ಬ ಮಂತ್ರಿಯಾಗಿ ಕಾರ್ಯಕ್ರಮದ ಬಗ್ಗೆ ಮತ್ತು ಸರ್ಕಾರದ ನೀತಿ ನಿಯಮಗಳ ಬಗ್ಗೆ ಮತ್ತು ಇನ್ನಿತರ ವಿಷಯಗಳ ಬಗ್ಗೆ ಅವರು ಕೇವಲ ಈ ಸಮಾವೇಶ ಸಭೆ, ಪ್ರತಿಭಟನಾ ಸಭೆ ಬಗ್ಗೆ ಮಾತಾಡಿಲ್ಲ, ಎಲ್ಲ ವಿಷಯಗಳ ಬಗ್ಗೆ ಮಾತಾಡಿಲ್ಲ.
ಈ ಸಂದರ್ಭದಲ್ಲಿ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಬಸವರಾಜ ಪಾಟೀಲ್ ಇಟಗಿ, ಕೆಪಿಸಿಸಿ ವಕ್ತಾರ ಡಾಕ್ಟರ್ ರಜಾಕ್ ಉಸ್ತಾದ್, ಕೆಪಿಸಿಸಿ ಕಾರ್ಯದರ್ಶಿ ಅಸ್ಲಾಂ ಪಾಷಾ, ಬಸವರಾಜ ದರೂರು, ಅಬ್ದುಲ್ ಕರೀಂ, ಮಹಮ್ಮದ್ ಉಸ್ಮಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಿನಿಸ್ಟರ್ ಅವರು ಮಾಡಿದ್ರೆ ತಪ್ಪೇನಿಲ್ಲ. ನಾವು ಆಸ್ ಎ ಪಾರ್ಟಿ ಅವರು ಸ್ವತಃ ಅವರ ವಿಚಾರಗಳನ್ನ, ಅವರ ವಿಶ್ವಾಸವನ್ನು ತೆಗೆದುಕೊಂಡು ಕೂಡ ನಾವು ಪ್ರೆಸ್ ಮೀಟ್ ಮಾಡ್ತೀವಿ. ನಮ್ಮ ವಿಚಾರಗಳನ್ನ ಕೆ ಪಿ ಸಿ ಸಿ ವತಿಯಿಂದ ಜಿಲ್ಲಾ ಮಟ್ಟದ ನಮ್ಮ ಪ್ರತಿನಿಧಿಗಳನ್ನ, ನಮ್ಮ ಅಧ್ಯಕ್ಷರನ್ನ, ಸಂಘಟನೆ ಪ್ರತಿನಿಧಿ ಎಲ್ಲರನ್ನ ತೆಗೆದುಕೊಂಡು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಹೊರತು ಅವರು ಬೇರೆ, ನಾವು ಬೇರೆ, ಅವ್ರ ಬಣ ಬೇರೆ, ಇವ್ರ ಬಣ, ಇದರಲ್ಲಿ ಯಾವುದೇ ಬಣ ಪ್ರಶ್ನೆ ಇಲ್ಲ. ಒಂದ್ ಒಂದು ನಿಮಿಷ ಪೂರ್ತಿ ಭಿನ್ನವಾದ ಅಭಿಪ್ರಾಯಗಳಿರ್ತವೆ. ನಿಮಗೂ ನಮಗೂ ಹಲವಾರು ವಿಷಯಗಳ ಮೇಲೆ ಬಹಳ ಭಿನ್ನ. ನೀವು ಹೆಚ್ಚು ಕಡಿಮೆ ಅರೆ ಮತ್ತೆ ನೀವು ನಡುವೆ ಮಾತಾಡ್ತೀರಿ. ಆ ನೀವು ವಿಷಯದ ಮೇಲೆ ಅವರಿಗೆ ಅವರಿಗೆ ಅವ್ರದೇ ಆದಂಥ ಅಭಿಪ್ರಾಯ ಇತ್ತು, ನನಗೆ ನನ್ನದೇ ಆದಂಥ ಅಭಿಪ್ರಾಯ. ಹೌದಾ? ನನ್ನದೇ ಅಭಿಪ್ರಾಯ ಸರಿ, ಅವ್ರದ್ದೇ ಅಭಿಪ್ರಾಯ ತಪ್ಪು, ಅಥವಾ ಅವ್ರದ್ದು ಸರಿ ನನ್ನ ತಪ್ಪು ಅಂತಂತ ಹೇಳುವಂತಿಲ್ಲ. ಇದು ಅವ್ರ ಅಭಿಪ್ರಾಯ ಹೇಳುವಂತಹದ್ದು ಅವ್ರ ಹಕ್ಕು, ನನ್ನ ಅಭಿಪ್ರಾಯ ಹೇಳುವಂತಹದ್ದು ನನ್ನ ಹಕ್ಕು ಅಂತ.
ಈ ಸಂದರ್ಭದಲ್ಲಿ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಬಸವರಾಜ್ ಪಾಟೀಲ್ ಇಟಗಿ, ಕೆಪಿಸಿಸಿ ವಕ್ತಾರ ಡಾಕ್ಟರ್ ರಜಾಕ್ ಉಸ್ತಾದ್, ಕೆಪಿಸಿಸಿ ಕಾರ್ಯದರ್ಶಿ ಅಸ್ಲಾಂ ಪಾಷಾ, ಬಸವರಾಜ ದರೂರು, ಅಬ್ದುಲ್ ಕರೀಂ, ಮಹಮ್ಮದ್ ಉಸ್ಮಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.